ತಗೊಳ್ಳಿ, ಕುಡೀರಿ, ಕೊಡಿ, ನನಗೆ ಕೊಡಿ. ಕೈ ತೊಳ್ಕೊಂಬಿಡ್ತೀನಿ, ಇನ್ನೊಂಚೂರು ಕುಡಿ, ಆರಾಮಾಗಿ ಕುಡಿ. ಬಾಟ್ಲ್ ಏನಾದ್ರು ತಂದಿದ್ದೀನಪ್ಪ?
ಇಲ್ಲ ಸರ್.
ಹ್ಞೂ,
ಎಲ್ಲ ಸೂಪರ್.
ಅವ್ರು ಕುಡಿ, ಅವರಿಬ್ಬರಿಗೆ ನೀರು ಕುಡೀರಿದ್ದು ಹೆಂಗಿದೆ ಅಂತ. ನೀನು ಬರೋ, ಬೀಳ್ತೀಯ ಕಣೋ, ಈ ಕಡೆ ಬರೋ,
ನಮ್ಮ ಇದ್ರ ಹತ್ರ ಹೊಂಡ, ಪರಸ್ಪರ ಹೊಂಡದಲ್ಲಿ ಬರ್ತದೆ ಸರ್ ಈ ಥರ.
ವಿಡಿಯೋ ಮಾಡೋದು.
ಕಲ್ಲಿನ ನೀರು.
ಚೂರು ಕುಡಿ ಹಂಗೆ.
ಮಳೆಯಾಗ ಬಂದಿರ್ತದಲ್ವ ಸರ್ ಇದು?
ಒಳಗಡೆ ನೀರಿದೆ.
ಈ ಬಂಡೆ ಒಳಗಡೆ ಸರ್ ನೀರು ಇರೋದು.
ಹಾ
ಅದು ಒಂದೇ ಸರ್ ಹೋಲ್ ಇರೋದು, ಅದಕ್ಕೆ ಸಪ್ರೇಟ್ ಜಾಗ ಇಲ್ಲ ಸರ್.
ಪಾನಕ ಪಾನಕ ಇದ್ದಂಗೆ ಇದೆ.
ಹಾ, ಇಲ್ಲಿ ನಾವು ಬಾಟ್ಲುಗಳು ತುಂಬಿಕೊಂಡು ಸ್ವಲ್ಪ ತಲೆ ಮೇಲೆ ಹಾಕಿ, ನನಗೂ ಒಂಚೂರು ಅವ್ರಿಗೆ ಹಾಕಿ.
ಹ್ಮ್ ಹ್ಮ್ ಹ್ಮ್.
ಬನ್ನಿ. ಇದು ನಾವು ಚಿಕ್ಕ ವಯಸ್ಸಿಂದ ಇದು ಇದ್ದೇ ಇದೆ, ಅದಕ್ಕೆ ಮುಂಚೆ ಎಷ್ಟು ಕಾಲದಿಂದ ಇತ್ತೋ ಗೊತ್ತಿಲ್ಲ. ಈ ನೀರ್ ಏನ್ ನೋಡ್ತಾ ಇದಾರಲ್ಲ, ಇದು 24x7, 24 ಗಂಟೆ, ವರ್ಷದ 365 ದಿವಸ ಹಿಂಗೆ ಇರುತ್ತೆ. ನೀವು ಒಳಗಡೆ ನೋಡಿದ್ರಾ?
ಐತಲ್ಲ, ಫುಲ್ ಹಳೆ ಐತಲ್ಲ ಗುರುಗಳು.
ಹಾ,
ಅಂದ್ರೆ ಪಾಂಡವರು ಇಲ್ಲಿ ಬಂದು ಅವರು ವನವಾಸ ಮಾಡಿದ್ರು ಅಂತನಾ?
ಪಾಂಡವರು ಇಲ್ಲಿ ವನವಾಸದಲ್ಲಿದ್ದಾಗ ಇಲ್ಲೇ ಇದ್ರು, ನೀರಡಿಕೆ ಆಯ್ತು.
ಹ್ಮ್.
ಆಗ ಭೀಮ ಈ ಬಂಡೆಯನ್ನ ಗುದ್ದಿ ಇಲ್ಲಿ ನೀರಿದೆ ಅಂತ ಅವನಿಗೊಂದು ಜ್ಞಾನ, ಅಂದ್ರೆ ಏನ್ ಹೇಳ್ತೀವಿ, ಮೂರನೇ ದೃಷ್ಟಿ ಅಂತೀವಿ, ಅಂತರ್ದೃಷ್ಟಿ. ಗುದ್ದದ ಹೋಳಾಯ್ತು, ಇಲ್ಲಿ ನೀರಿತ್ತು ಅಂತ ಒಂದು ಕಥೆ ಇದು, ಪ್ರತೀತಿ. ಆದ್ರೆ ನೀವು ನೋಡ್ತಾ ಇದ್ದೀರಾ ಈ ಬಂಡೆಯಲ್ಲಿ ನೀರಿರೋದು. ಬಹಳ ವಿಶೇಷ ಏನಂದ್ರೆ, ನಮ್ಮಪ್ಪ ಚಿಕನ್ನಲ್ಲಿದ್ದಾಗ ಒಂದು ಪ್ರಯೋಗ ಮಾಡಿದ್ರು. ಇಲ್ಲಿಂದ ನಾನು ತೋರಿಸ್ತೀನಿ, ಮೇಲೆ ನಮ್ಮ ಊರು ದಿಬ್ಬದ ಮೇಲೆ ನಿಂತ್ಕೊಂಡು ತೋರಿಸ್ತೀನಿ. ಮೇಲ್ಕೋಟೆಗೆ 25 ಕಿಲೋಮೀಟರ್ ಇದೆ. ನಾನು ಚಿಕ್ಕ ವಯಸ್ಸಲ್ಲಿ ಈ ಗುಡ್ಡದಿಂದ ನಡ್ಕೊಂಡು ನಾನು, ನಮ್ಮ ದೊಡ್ಡಮ್ಮ, ನಮ್ಮಮ್ಮ ಎಲ್ಲ ಫುಲ್ ಒಂದು ಬ್ಯಾಚ್, ನಮ್ಮ ಮಾವ ಎಲ್ಲ ನಡ್ಕೊಂಡು ಈ ಹೊಲಗಳು, ಗದ್ದೆಗಳು, ಹಳ್ಳಿಗಳ ಹಾಸಿ ಮೇಲ್ಕೋಟೆಗೆ ಹೋಗಿದ್ ನೆನಪಿದೆ ನನಗೆ. ಅದೊಂದು ಒಂದು ತರ ಇವಾಗೆಲ್ಲ ಹಿಂಗೆ ನಾವು ಸಿಟಿಲಿ ಟ್ರಿಪ್ ಬೈಕು ಹಿಂಗೆಲ್ಲ ಹೋಗ್ತೀವಲ್ಲ, ಆ ಥರದ್ದೊಂದು ಟ್ರಿಪ್ ಅದು. ಸೊ ಏನಂತಂದ್ರೆ ನಾನೇನು ಹೇಳಕ್ ಹೊರಟೆ, ಇಲ್ಲಿ ಮೇಲ್ಕೋಟೆಯ ಅಕ್ಕ ತಂಗಿ ಕೊಳ ಇದೆಯಲ್ಲ, ಅಲ್ಲಿ ಇನ್ನೊಂದು ಮೇನ್ ಕೊಳ ಇದೆ. ಆ ಕೊಳದಲ್ಲಿ ಎಲೆ ಇಲ್ಲಿಂದ ಒಂದು ಎಲೆ ಮೇಲೆ ಕರ್ಪೂರ ಹಚ್ಚಿ ಒಂದ್ ಮಾರ್ಕ್ ಮಾಡಿ ಇಲ್ಲಿ ಬಿಟ್ರು. ಹೆಂಗ್ ಗುರು, ಒಂದು ಎಲೆಯಲ್ಲಿ ಕರ್ಪೂರ ಹಚ್ಬಿಟ್ಟು ವೀಳ್ಯದೆಲೆ ಅದಕ್ಕೊಂದು ಮಾರ್ಕ್ ಎಲ್ಲ ಮಾಡಿ ಪೂಜೆ ಮಾಡಿ ಇಲ್ಲಿಂದ ಬಿಟ್ರು ಎಲೆನ. ಇದು ಆಫ್ಟರ್ ಒಂದು 3-4 ಅವರ್ಸ್ಗೇನೋ ನಾವು ಮೇಲ್ಕೋಟೆಗೆ ಹೋದ್ರೆ ಈ ಎಲೆ ಅಲ್ಲಿ ತೇಲ್ತಾ ಇತ್ತು ಆ ಕೊಳದಲ್ಲಿ ಅಂತ. ಸೊ ಅದೆಷ್ಟು ನಿಜ ಸುಳ್ಳು ಅನ್ನೋದು ಬೇರೆ, ಬಟ್ ಈ ತರದ ನಂಬಿಕೆ ಇವತ್ತಿಗೂ ಇಲ್ಲಿದೆ. ಈಗ ಮೇಲ್ಕೋಟೆಯ ಕೊಳಕ್ಕೂ ಮತ್ತು ಇಲ್ಲಿಗೂ ಸಂಬಂಧ ಇದೆ ಅಂತ. ಸೊ ನೀರ್ ಹೆಂಗಿದೆ ಅಂದ್ರೆ ಯಾವ ಬಿಸ್ಲೇರಿ, ಯಾವ ಅಲ್ಕಲೈನ್ ವಾಟರ್ ಏನಿಲ್ಲ.
ಗುರು ಸರ್, ನೀರು ಕುಡಿದ್ರಲ್ಲ, ಹೇಗಿತ್ತು?
ಸೂಪರ್ ಆಗಿತ್ತು. ಯಾವ ಬಿಸ್ಲರಿನೂ ಬೇಡ, ಯಾವ ಕಾವೇರಿ ನೀರು ಬೇಡ. ಒಂದೊಳ್ಳೆ ಏನ್ ಹೆಂಗ್ ಹೇಳ್ಬೇಕಂದ್ರೆ ಒಂದು ಪಾನಕ ಇದು ಏನಂತಾರೆ, ಸಕ್ಕರೆ ಹಾಕಿ ಕುಡಿತೀವಲ್ಲ ಆ ಲೆವೆಲ್ ಸಕ್ಕರೆ ಅಷ್ಟು ಸ್ಟೇಟ್ ಆಗಿದೆ, ಚೆನ್ನಾಗಿದೆ, ತುಂಬಾ ತುಂಬಾ ಚೆನ್ನಾಗಿದೆ. ಮತ್ತೆ ಇಲ್ಲಿ ಸ್ಥಳನೂ ಸಹ ಒಂದು ಏನೋ ಒಂದು ಎನರ್ಜಿ, ಏನೋ ಮೈಂಡ್ ಅಲ್ಲಿ ಏನೋ ಅನ್ಕೊಂಡ್ ಬಂದಿರ್ತೀವಿ, ಇಲ್ಲಿ ಬಂದ ತಕ್ಷಣ ಏನೋ ಒಂದು ಚೇಂಜಸ್ ಆಗುತ್ತೆ.
ಅಲ್ಲ, ನಾ
ನಾ ಅಲ್ಲೋಗಿ ನಾನು ಹೋಗಿ ಒಂದ್ 5 ನಿಮಿಷ ಕೂರ್ಬೇಕು ಅಂತ ನನಗೆ ಅನಿಸ್ತು, ಅಲ್ಲೋಗಿ ಕೂತೆ, ಅವೇ ಸೂಪರ್ ಆಗಿದೆ ಸರ್, ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಹೌದು.
ಸಾಧಾರಣವಾಗಿ ನಿಂತಿರೋ ನೀರು ತುಂಬಾ ಕೆಟ್ಟ ಸ್ಮೆಲ್ ಬರುತ್ತೆ, ಅದು ಇದು ಅಂತಾರೆ. ನೀವು ಈಗ ತಾನೇ ಕುಡಿದ್ರಿ, ಏನ್ ಅನಿಸ್ತು ಆ ನೀರ್ನ?
ಸಖತ್ ಫೀಲ್ ಆಯ್ತು, ಸಖತ್ ಖುಷಿ ಆಯ್ತು, ಸಖತ್ತಾಗಿದೆ. ಒಳ್ಳೆ ನಿಜ ಹೇಳ್ಬೇಕು ಅಂದ್ರೆ ಈ ನಮ್ ಬೆಂಗಳೂರಲ್ಲೂ ಸಿಗಲ್ಲ ಇಂಥ ನೀರು, ಈ ಹಳ್ಳಿಲೂ ಸಿಗಲ್ವೇನೋ ಅಂತ ನೀರು ಇಲ್ಲಿ ಇದೆ, ಚೆನ್ನಾಗಿದೆ.
ಆಮೇಲೆ ಎಲ್ಲ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಈಗ ಇನ್ನೊಂದು ವಿಷಯ ಹೇಳ್ತೀನಿ ಬನ್ನಿ ಈ ಕಡೆ.